Hi guys, welcome back to Prasannadhanush YouTube channel. Guys, finally ನಮ್ಮ rcb ತಂಡನ ನಡೆಸೋದಕ್ಕೆ ಒಬ್ಬರು ನಾಯಕ ಬೇಕಿತ್ತು. ಆ ನಾಯಕನ ಅನೌನ್ಸ್ಮೆಂಟ್ ಆಗಿದೆ ಇವತ್ತು ಅಂತಲೇ ಹೇಳ್ಬೋದು.
ಸೊ ಗೈಸ್, ರಜತ್ ಪಾಟೀದಾರ್ ಅವರು ಅಫಿಷಿಯಲಿ ಕನ್ಫರ್ಮ್ rcb ಯ ಈ ಸಲ ಬರುವಂಥ I P L ಅಲ್ಲಿ ಅವರೇ ಕ್ಯಾಪ್ಟನ್ ಆಗಿರ್ತಾರೆ ಆ್ಯಂಡ್ ಲೀಡರ್ ಆಗಿ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ಅದನ್ನು ಕೂಡ ಹೇಳ್ತಾರೆ ಕ್ಯಾಪ್ ಲೈಕ್ ರಜತ್ ಪಾಟೀದಾರ್ ಅವರು ಕೂಡ.
ಎಸ್,
ಬಟ್ ಸ್ಟಿಲ್ ನನಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯ್ತು, ಯಾಕಂದ್ರೆ ನಾನು ಅನ್ಕೊಂಡಿದ್ದೆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ಸಿ ತಗೊಳ್ತಾರೆ ಅಂತ. ಬಟ್ ಎನಿವೇಸ್ ನಂಗೆ ತುಂಬ ಖುಷಿನೂ ಇದೆ ಒಂದು ಕಡೆ ರಜತ್ ಪಾಟೀದಾರ್ ಅವರು ಇಂಡಿಯನ್ ಬ್ಯಾಟರ್, ಆಕ್ಚುಲಿ ನಾಲ್ಕನೇ ಇಂಡಿಯನ್ ಕ್ಯಾಪ್ಟನ್, rcb ಗೆ ನಾಲ್ಕನೇ ಇಂಡಿಯನ್ ಕ್ಯಾಪ್ಟನ್ ಇವರು.
ಹೌದು,
ಸೊ ನಿಮ್ಗೆ ಗೊತ್ತಿರೋ ಹಾಗೆ ಇದಕ್ಕೂ ಮುಂಚೆ ಲೀಡ್ ಮಾಡಿದಂಥವ್ರು ರಾಹುಲ್ ದ್ರಾವಿಡ್ ಅವರು ಆಗಿರ್ಬೋದು, ಅನಿಲ್ ಕುಂಬ್ಳೆ ಅವರು ಆಗಿರ್ಬೋದು, ವಿರಾಟ್ ಕೊಹ್ಲಿ ಅವರು ಲೀಡ್ ಮಾಡಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಪಾಸ್ ಆನ್ ಆಗಿದ್ದು ಇವ್ರಿಗೇನೆ.
ಎಸ್,
ಸೊ ಫಾಫ್ ಅವ್ರು ಕೂಡ ವಿಶ್ ವಿಶ್ ಮಾಡಿದ್ದಾರೆ, ನಾನು ಇಷ್ಟು ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಲೈಕ್ ಸಕ್ಸಸ್ಫುಲಿ ಆಗಿ ಲೈಕ್ ಟೀಮ್ನ ಲೀಡ್ ಮಾಡ್ಕೊಂಡು ಬಂದೆ, ಬಟ್ ನನಗಿವಾಗ ತುಂಬ ಹೆಮ್ಮೆ ಇದೆ ನೀವು ಆಗ್ತಾ ಇರೋದು, ಆ್ಯಂಡ್ because ನಾನು ನೋಡಿದ್ದೀನಿ ಯಾವ ರೀತಿ ಆಟ ಆಡ್ತೀರಾ ನೀವು ಅನ್ನೋದು ಕೂಡ ಫಾಫ್ ಅವ್ರು ಸ್ವಲ್ಪ ವ್ಯಕ್ತಪಡಿಸಿದ್ದಾರೆ.
ನನಗಂತೂ ತುಂಬ ಖುಷಿ ಇದೆ ಗೈಸ್. ಇದೇ ಖುಷಿಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು I P L season Rajat Patidar ಅವರು ಸಖತ್ತಾಗಿ ಮೂವ್ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ಮ ಅನಿಸಿಕೆ.
ಎಸ್ ಗೈಸ್, ಇದಕ್ಕೂ ಮುಂಚೆ ಅವ್ರು ಗೊತ್ತಿರೋ ಹಾಗೆ ಸಮರ್ಥಲು ಫೈನಲ್ವರೆಗೂ ತೊಗೊಂಬಂದಿದ್ದಾರೆ. ಆ್ಯಂಡ್ ಆಸ್ ಅ ಕ್ಯಾಪ್ಟನ್ ಆಗಿ ಟಿ ಟ್ವೆಂಟಿಯಲ್ಲಿ seventy five percent winning streak ಇದೆ ಗುರು ಆ್ಯಕ್ಚುಲಿ.
ಎಸ್
ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ಕೂಡ ತುಂಬ ಖುಷಿ ಇದೆ ಆ್ಯಂಡ್ ಅವರೇ ಅಗ್ರಿ ಮಾಡಿದ್ದಾರೆ, ಎಸ್ ಇವರೇ ಕ್ಯಾಪ್ಟನ್ ಅಂತ ಅವರೇ ಅಫಿಷಿಯಲಿ ವಿಡಿಯೋ ಕೂಡ ಮಾಡಾಕಿದ್ದಾರೆ. ತುಂಬ ಖುಷಿ ಇದೆ, ನಾನು ನೋಡಿದ್ದೀನಿ ನಿಮ್ಮ ಯಾವ ರೀತಿ ಲೈಕ್ ಆಸ್ ಅ ಬ್ಯಾಟ್ಸ್ಮನ್ ಆಗಿ ನಾನು ವರ್ಕ್ ಮಾಡಿದ್ದೀನಿ ಆ್ಯಂಡ್ ಆಸ್ ಅ ಒಳಗಡೆ ಟೀಮಲ್ಲಿ ಇದ್ದಾಗ ಯಾವ ರೀತಿ ನೀನು ಮೋಟಿವೇಟ್ ಮಾಡ್ತೀರಾ ಬೇರೆಯವ್ರಿಗೂ ಕೂಡ ಅಂತಲೂ ಕೂಡ ವಿರಾಟ್ ಕೊಹ್ಲಿ ಅವರು ವ್ಯಕ್ತಪಡಿಸಿದ್ದಾರೆ ಗುರು.
ಎಸ್ ಇನ್ನೊಂದು ಕಡೆ ಫಾಫ್ ಡುಪ್ಲೆಸಿಸ್ ಅವರು ಲೈಕ್ ನೀವು ಸಿಕ್ಸ್ ಹೊಡೆಯೋದ್ರಲ್ಲಿ ಫೇಮಸ್ಸು ನನಗೆ ಗೊತ್ತು, ಸೊ ಆ ಒಂದು ಸಿಕ್ಸ್ ಹೊಡೆಯೋದನ್ನ ನಾನು ಕಾಯ್ತಾ ಇರ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಎಸ್ ಸೊ ಗೈಸ್, ಒಟ್ಟಿನಲ್ಲಿ ರಜತ್ ಪಾಟೀದಾರ್ ಅವರು ಆಸ್ ಅ ಕ್ಯಾಪ್ಟನ್ ಆಗಿ ಇವನ್ ಬ್ಯಾಟರ್ ಆಗು ಕೂಡ ಯಾವುದು ಪ್ರೆಷರ್ ಇರಲ್ಲ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸಮರ್ಥಲ್ಲೂ ಕೂಡ ಅವ್ರು ಆಡಿದಂಥ ರೀತಿ ನೋಡ್ಬೋದು, ಫೈನಲ್ವರೆಗೂ ಕರ್ಕೊಂಬಂದ್ರು. ಸೊ ಅನ್ಎಕ್ಸ್ಪೆಕ್ಟೆಡ್ಲಿ ವಡೋದರಾ ಟೀಮ್ ಮೇಲೆ ಸೋತರು. ಬಟ್ ವಡೋದರಾ ಟೀಮ್ ಅಂತ ಆ ಟೀಮಲ್ಲಿ ತುಂಬ ಸ್ಟ್ರಾಂಗ್ ಇತ್ತು ಗುರು. ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಅವರಿದ್ರು, ಕೃಣಾಲ್ ಪಾಂಡ್ಯ ಅವರಿದ್ರು. ಸೊ ಇಬ್ಬರು ಕೂಡ ಒಳ್ಳೊಳ್ಳೆ ಒಳ್ಳೊಳ್ಳೆ ತಂಡಗಳಿತ್ತು. ಬಟ್ ಸ್ಟಿಲ್ ಆ ಫೈನಲ್ವರೆಗೂ ಕರ್ಕೊಂಬಂದಿದ್ದೆ ಏಕೈ ಒಂದು ಬರೀ ಅವರೊಬ್ಬರೇ ಆಡ್ಕೊಂಡು ಆಡ್ಕೊಂಡು ಕರ್ಕೊಂಬಂದಿದ್ದು. ಹೆಚ್ಚು ಕಮ್ಮಿ ಅವರು ಒಂದು five hundred plus run score ಮಾಡಿದ್ರು ಆ ಸೀಸನಲ್ಲಿ. ಆ್ಯಂಡ್ ಈ ಸತಿನೂ ನೋಡೋಣ, ನಮ್ಮ ಲೈಕ್ ಲಾಸ್ಟ್ ಸೀಸನ್ನು ಬಂದ್ಬಿಟ್ಟು three hundred something some score ಮಾಡಿದ್ರು ಅವರು. ಬಟ್ ಈ ಸತಿನೂ ಕೂಡ ಜಾಸ್ತಿ ಸ್ಕೋರ್ ಮಾಡಲಿ, I mean ಯಾಕಂದರೆ ಬರೋದು ಮೂರನೇ ಡೌನ್ಗೆ ಇಲ್ಲ ನಾಲ್ಕನೇ ಡೌನ್ಗೆ ಇಳಿತಾರೆ ಅವರು ಕೂಡ. ಆ್ಯಂಡ್ ಕಾಯ್ತಾ ಇದ್ದೀವಿ ಯಾವ ರೀತಿ ವರ್ಕೌಟ್ ಮಾಡ್ತಾರೆ. ಆ್ಯಂಡ್ ಈ ಸತಿ ಕಪ್ಪು ನಮ್ದಾ ಇಲ್ವಾ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಆ್ಯಂಡ್ ಇನ್ನೊಂದು ಕಡೆ ನೋಡಿದ್ರೆ ಲೈಕ್ ಇವ್ರನ್ನ ನೋಡ್ತಾ ಇದ್ರೆ ಮಿನಿ ವಿರಾಟ್ ಕೊಹ್ಲಿ ನೋಡ್ದಂಗೆ ಆಗುತ್ತೆ ಅಂತ ತುಂಬ ಜನ ಕಮೆಂಟ್ಗಳು ಮಾಡ್ತಾ ಇದ್ದಾರೆ. ಯಾಕಂತಂದರೆ ವಿರಾಟ್ ಕೊಹ್ಲಿ ಅವರು ಲೈಕ್ ನಮ್ಮ rcb ತಂಡಕ್ಕೆ ನಾಯಕರಾದಾಗಲೂ ಇದೇ ಒಂದು ಸ್ಟೇಜಲ್ಲಿದ್ದರು. ಸೊ ಇವರು ಈಗ ಅದೇ ಒಂದು ಸ್ಟೇಜಲ್ಲಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ನಮ್ಮ rcb ತಂಡನ ಇವರೇ ಲೈಕ್ ಮುಮ್ ಲೈಕ್ ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ನಮ್ಮ ಅನಿಸಿಕೆ.
ಸೊ ಗೈಸ್, ನಿಮ್ಗೆ ಅನ್ಸುತ್ತೆ rcb ಈ ಸತಿ ಕಪ್ ಗೆಲ್ಲುತ್ತಾ ಇವ್ರ ಅಂಡರಲ್ಲಿ? ಆ್ಯಂಡ್ ಲೀಡರ್ಶಿಪ್ ಆಗಿ ವಿರಾಟ್ ಕೊಹ್ಲಿ ಅವರು ಇದ್ದೇ ಇರ್ತಾರೆ. ಆ್ಯಂಡ್ ಆಸ್ ಅ ಸೀನಿಯರ್ ಆಗಿ ಆಸ್ ಅ ಲೀಡರ್ ಆಗಿ ಲೈಕ್ ಯಾಕಂದರೆ ಬೇಕಾಗಿರುತ್ತೆ ಯಾರೋ ಒಬ್ರನ್ನ ಸಹಾಯ ಬೇಕಾಗಿರುತ್ತೆ. ನಾನು ಅನ್ಕೊಂಡಿದ್ದೆ ವಿರಾಟ್ ಕೊಹ್ಲಿ ಅವ್ರು ತಗೊಂತಾರೆ ಅಂತ, ಬಟ್ ಸ್ಟಿಲ್ ವಿರಾಟ್ ಕೊಹ್ಲಿ ಅವ್ರು ತಗೊಂಡಿಲ್ಲ.
ಇಲ್ಲ, ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಒಂಥರ ಫ್ರೀ ಬರ್ಡ್ ಥರ ಆಗಿದ್ದಾರೆ ಇವಾಗ.
ಎಸ್,
ಸೊ ಆರಾಮಾಗಿ ಆಡ್ಬೋದು ಅವರು, ಈಗ ಕ್ಯಾಪ್ಟನ್ಸಿ ಅನ್ನೋ ಒಂದು ಭಾರ ಇಲ್ಲ.
ಪ್ರೆಷರ್ ಇರಲ್ಲ. ಆ್ಯಂಡ್ ಎಸ್ ಹೌದು, ಯಾಕಂದರೆ ಪ್ರೆಷರ್ ಅನ್ನೋ ತುಂಬ ಇರುತ್ತೆ. ಯಾಕಂದರೆ rcb ಅಂತಂದರೆ ಹ್ಯೂಜ್ ಫ್ಯಾನ್ ಬೇಸ್ ಗುರು ನಮ್ದಿರೋದು.
ಹೌದು,
ಸೊ ಈಗ ಹೆಂಗೆ ಸಿ ಎಸ್ ಕೆ ಅಲ್ಲಿ ಧೋನಿ ಅವ್ರು ಇಟ್ಕೊಂಡು ಲೈಕ್ ಋತುರಾಜ್ ಗಾಯಕ್ವಾಡ್ನ ಲೈಕ್ ಗ್ರೋ ಅಪ್ ಮಾಡ್ತಾ ಇದ್ರು, ಅದೇ ರೀತಿ ಈಗ ವಿರಾಟ್ ಕೊಹ್ಲಿ ಅವರು ಕೂಡ ಇವ್ರನ್ನ ಗ್ರೋ ಅಪ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಕಾದ್ ನೋಡಬೇಕಾಗುತ್ತೆ ನೆಕ್ಸ್ಟ್ ಈ ಸೀಸನ್ ಯಾವ ರೀತಿ ಹೋಗುತ್ತೆ ಅಂತ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ನಾಳೆಯಿಂದ ಮತ್ತೆ ಆ, ನಮ್ಮ ವುಮೆನ್ಸ್ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆಗ್ತದೆ. ಮೊದಲನೇ ಮ್ಯಾಚ್ ನಮ್ಮ rcb ಅವ್ರು ಆಡ್ತಾ ಇದ್ದಾರೆ. ಸೊ ಗುಜರಾತ್ ಜೈಂಟ್ಸ್ ಮೇಲೆ. ಹೋಪ್ that ನಮ್ಮ ಮೊದಲನೇ ಲೈಕ್ ದೇವ್ರಿಗೆ ಬಿಟ್ಕೊಳ್ದೆ ನಾವೇ ಗೆಲ್ತೀವಿ ಅಂತ ಅನ್ಕೊಂಡಿದ್ವಿ. ಸೊ ಈ ವಿಡಿಯೋ ಲೈಕ್ ಅದಾದ್ಮೇಲೆ ನಾಳೆ ಬಂದ್ಬಿಟ್ಟು ಪ್ಲೇಯಿಂಗ್ ಲೆವೆನ್ ವೀಡಿಯೋಸ್ಗಳನ್ನ ನಿಮಗೆ ಲೈಕ್ ಎಕ್ಸ್ಪ್ಲೈನ್ ಮಾಡ್ತೀವಿ ಯಾರು ಇರ್ತಾರೆ ಅಂತ.
ಎಸ್, ಪ್ರಿಡಿಕ್ಷನ್ ಇರುತ್ತೆ.
ಆ್ಯಂಡ್ ಪ್ರಿಡಿಕ್ಷನ್ ಕೂಡ ಇರುತ್ತೆ. ಎಸ್, ಸೊ ಗೈಸ್, ಇದಾಗಿತ್ತು ನಮ್ಮ ವಿಡಿಯೋ. ಆ್ಯಂಡ್ ಗೈಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.